Welcome to Hosa chiguru gardaning. ನಮ್ಮ ಗಾರ್ಡನ್ಗಳಲ್ಲಿ ನಾವು ಎಷ್ಟೋ ಗಿಡಗಳನ್ನ ಹಾಕಿರ್ತೀವಿ, ಗಾರ್ಡನ್ ಅಂತ ಮಾಡ್ಕೊಂಡಿರ್ತೀವಿ, ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ. ಅಲ್ಲಿ ಕೆಲವೊಂದು ಗಿಡಗಳನ್ನ ನಾವು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಅದ್ರದ್ದು ಗಾರ್ಡನ್ದು ಒಂದು ಲುಕ್ಕು ಚೇಂಜ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಗಾರ್ಡನ್ನು. ಅದರಲ್ಲಿ ಯಾವ್ಯಾವ ಗಿಡಗಳು ಅಂತಂದರೆ ದಾಸವಾಳ ಹೂವು. ದಾಸವಾಳ ಹೂಗಳಲ್ಲಿ ವೆರೈಟಿ ವೆರೈಟಿ ಕಲರ್ ಕಲರ್ಸು ದಾಸವಾಳ ಬರುತ್ತೆ. ಅದರಲ್ಲಿ ನಾನು ಕೆಲವೊಂದು ಗಿಡಗಳನ್ನ ಸೇರಿಸಿದ್ದೀನಿ ನನ್ನ ಗಾರ್ಡನ್ಗೆ. ಆದ್ರಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಗಾರ್ಡನು ಅಂದರೆ ಸೂಪರ್. ನೀವೇ ಒಂದು ಸಲ ನೋಡ್ಕೊಂಬನ್ನಿ. ನೀವು ನಿಮ್ಮ ಗಾರ್ಡನಲ್ಲಿ ಈ ಥರ ಗಿಡಗಳನ್ನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಗಾರ್ಡನ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಪಿಂಕ್ ಕಲರು, ವೈಟು, ರೆಡ್ಡು ಈ ಥರ ಎಲ್ಲ ಕಲರು ಸ್ವಲ್ಪ ಹಾಕಿದ್ದೀನಿ ನಾನು. ಇನ್ನೂ ಕಲರ್ಸ್ ದಾಸವಾಳ ಕಲರು ಸ್ವಲ್ಪ ಈಗ ನನಗೆ ಇಷ್ಟ ಆಗ್ತಿದೆ, ದಾಸವಾಳ ಮತ್ತು ರೋಸು. ಇದು ಕಾಮ್ ಕಾಮ್ ಕಸ್ತೂರಿ ಗಿಡ ನೋಡಿ, ಅದ್ರದ್ದು ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ರೋಸ್ ಗಿಡಗಳು ರೀಪಾಟ್ ಮಾಡಿದೆ ಮತ್ತೆ ಇವನ್ನ ನೋಡಿ ಈಗ ಎಷ್ಟು ಗ್ರೋತ್ ಆಗ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ. ಎಲ್ಲ ಮೊಗ್ಗಾಗಿದೆ ಜಾಸ್ತಿ. ರೋಜಲ್ಲೂ ಅಷ್ಟೇ ನಾವು ಸೆಲೆಕ್ಟ್ ಮಾಡಿ ಕಲರ್ನ ತಗೊಂಬರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಗಾರ್ಡನ್ನು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಹೂವು ರೋಸ್ ವಾಟರು, ಗುಲ್ಕನ್ನು, ರೋಸ್ ಗುಲ್ಕನ್ನು ಮತ್ತು ಫೋಟೋಕ್ಕೆ ಎಲ್ಲ ಆಗುತ್ತೆ. ಇದು ಹೂಗಳು ನಾವೇ ಫ್ರೆಶ್ಶಾಗಿ ರೋಸ್ ವಾಟರ್ ಮಾಡ್ಕೋಬೋದು ಮುಖಕ್ಕೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನೊಂದು ಕೆಲವು ಹೂವು ಬಿಡುವಂಥ ಗಿಡಗಳೇ ಆಗಿರ್ಬೋದು ಅಥವಾ ಹೂವು ಬಿಡದೇ ಶೋ ಗಿಡಗಳಂತಲೇ ಆಗಿರ್ಬೋದು, ಅವು ಒಂದು ಕೆಲವೊಂದು ಗಿಡಗಳನ್ನ ನಾವು ಹಾಕೋದ್ರಿಂದ ನಮ್ಮ ಗಾರ್ಡನಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಏನೂ ಮಿಸ್ಸಿಂಗ್ ಮಿಸ್ಸಿಂಗ್ ಅನಿಸಲ್ಲ. ಕೆಲವೊಂದು ಹೂಗಳು ಇಲ್ಲದೇ ಇರೋದ್ರಿಂದ ಏನಾಗುತ್ತೆ, ಗಾರ್ಡನ್ ನಾವು ಎಷ್ಟೇ ಗಿಡಗಳನ್ನ ಹಾಕಿದ್ರೂ ಚೆನ್ನಾಗಿ ಕಾಣಿಸ್ತಿರಲ್ಲ. ಈ ಥರ ಕಲರ್ಸ್ ಡಬಲ್ ಕಲರ್ ಇರೋವಂಥ ರೋಸ್ಗಳು ಮತ್ತು ದಾಸವಾಳ ಹೂವು, ಸೇವಂತಿಗೆ, ಬೆಟ್ಟು ತಾವರೆ ಡೈರಿ ಅಂತಿರಲ್ಲ ಅಂತಾರಲ್ಲ, ಆ ಗಿಡನೂ ಹಾಕೋದ್ರಿಂದ ನಮ್ಮ ಗಿಡದಲ್ಲಿ ಏನೋ ಒಂಥರ ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ ಗಾರ್ಡನ್ನು. ನೋಡಿ ಎಲ್ಲ ಮೊಗ್ಗಾಗಿದೆ. ನನ್ನ ಗಾರ್ಡನಲ್ಲಿ ಒಂದು ಹತ್ತು ನಿಮಿಷನಾದ್ರು ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ, ಯಾಕೆಂದರೆ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ ಅಂತ ಮೈಂಡು. ಒಂದು ಒಂಬತ್ತು ಥರ ಕಲರ್ ಇದೆ ನನ್ನ ಹತ್ರ ರೋಸು. ನಿಮ್ಮ ಗಾರ್ಡನಲ್ಲಿ ಯಾವ್ಯಾವ ಕಲರ್ ರೋಸ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ರೋಸ್ ಇಷ್ಟ ಅನ್ನೋರ್ ಕ ನೋಡಿ, ಇಷ್ಟೊಂದು ಕಲರ್ ಹೂವಿದೆ. ಇನ್ನೂ ಒಂದು ಮೂರು ಕಲರ್ ಬಿಡಬೇಕು. ಅವು ಕಲ್ ಈಗ ಮೊಗ್ಗಾಗಿದೆ. ಏನು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಿಮಗೆ ನಾನು ಹಾಕೋ ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ. ನೋಡಿ, ಇಲ್ಲಿ ಬಟರ್ ರೋಸು, ಇದು ಡಬಲ್ ಕಲರು ಎಷ್ಟು ಚೆನ್ನಾಗಿದೆ, ರೆಡ್ ಕಲರು ಮತ್ತು ವೈಟ್ ಕಲರು. ಇದು ರೆಡ್ಡು ಮತ್ತು ಯೆಲ್ಲೋ. ನೋಡಿ, ಇದು ಒಂದು ಸ್ವಲ್ಪ ಲೈಟಾಗಿ ಯೆಲ್ಲೋ ಮತ್ತು ಇದು ಡೈಲಿ ಹೂ ಬಿಡು ಬಿಡ್ತಾನೆ ಇರುತ್ತೆ.
ಕಾಣೋದಿಲ್ಲ. ಇದು ತಂದು ರೀಸೆಂಟಾಗಿ ನೆಟ್ಟಿರೋಂಥ ರೋಸ್ ಗಿಡ ಇದು.
ನನಗಂತೂ ತುಂಬ ಖುಷಿಯಾಗುತ್ತೆ ನೋಡಿ, ಇದು ಎಷ್ಟು ಚೆನ್ನಾಗೈತೆ ಕಲರ್ ಅಂತ.
ಈಗ ಚೆನ್ನಾಗಿ ಗ್ರೋತ್ ಆಗಿ ಹೂವುಗಳೆಲ್ಲ ಚೆನ್ನಾಗಿ ಬರ್ತಿದೆ ಇವಾಗ. ನನಗೆ ಈ ಕಲರ್ ಅಂದರೆ ತುಂಬ ಇಷ್ಟ. ಸುಮಾರು ನನ್ನ ಹತ್ರ ಒಂದು.
ನಿಮಗೆಲ್ಲ ಗಾರ್ಡನ್ ಅಂದರೆ ಯಾರಿಗೆ ಇಷ್ಟ ಇರುತ್ತೆ ಅವರೆಲ್ಲ ಈ ಥರ ಗಿಡಗಳನ್ನ ಹಾಕೋದ್ರಿಂದ ಗಾರ್ಡನ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ತೋರಿಸ್ತೀನಿ ಇದೇ ಬೇರೆ. ನೋಡಿ, ನನ್ನ ಮಗಳಿಗೆ ಇಲ್ಲೊಂದು ಗಣಕೆ ಗಿಡ ಬಿಟ್ಟಿತ್ತು, ಗಣಕೆ ಹಣ್ಣು ಅಂತೀವಿ ನಮ್ಮ ಕಡೆ. ಅದನ್ನು ಹಣ್ಣು ಕಿತ್ಕೊಡು ಅಂದರು, ಕಿತ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಡ್ತಿದ್ದೀನಿ. ನೋಡಿ, ಇದು ಒಂದು ಕಲರ್ ರೋಸು, ಏನು ಸಖತ್ತಾಗಿ ಕಾಣಿಸ್ತಿದೆ ನೋಡಿ ಈ rose. Thank you so much.